ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು Activity ಕ್ಲಾಸ್ನ ಒಂಬತ್ತನೇ ದಿನದಲ್ಲಿದ್ದೇವೆ. ಈಗಾಗಲೇ ನಾನು ಎಂಟು ಕ್ಲಾಸ್ನಲ್ಲಿ ನಿಮಗೆ Activity ಮೂಲಕ ಗುಣಿತಾಕ್ಷರಗಳನ್ನು ಓದೋದನ್ನು, ಗುಣಿತಾಕ್ಷರಗಳನ್ನ ಗುರುತಿಸೋದನ್ನು, ಹಾಗೆ ಗುಣಿತಾಕ್ಷರಗಳಿರುವ ಪದಗಳನ್ನು ಯಾವ ರೀತಿ ಓದಬೇಕು ಅನ್ನೋದನ್ನ ಕಲಿಸ್ಕೊಟ್ಟಿದ್ದೀನಿ. ಇವತ್ತು ಏನು ಮಾಡ್ತಾರೆ ಅಂತ ಯೋಚಿಸ್ತಾ ಇದ್ದೀರಾ? ಇವತ್ತು ನಾನು ನಿಮಗೆ ಒಂದು ಪಾಠವನ್ನು ಓದಿಸ್ತಾ ಇದ್ದೀನಿ. ಈ ಪಾಠದ ವಿಶೇಷತೆ ಏನಂದ್ರೆ, ಈ ಪಾಠದಲ್ಲಿ ಯಾವುದೇ ಒತ್ತಕ್ಷರ ಪದಗಳಿರೋದಿಲ್ಲ, ಕೇವಲ ಗುಣಿತಾಕ್ಷರಗಳಿರುವ ಪದಗಳಿರುತ್ತೆ. ನಾನು ಒಂದ್ಸರಿ ಅದನ್ನ ಓದ್ತೀನಿ, ಅದಾದ್ಮೇಲೆ ನೀವು ಓದಬೇಕು. ಅದು ಯಾವ ರೀತಿ ಓದಬೇಕು ಅನ್ನೋದಕ್ಕೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ. ಓಕೆನಾ? ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. ಪಾಠ ಓದಬೇಕಾದ್ರೆ ಮೊದಲನೇ ಇನ್ಸ್ಟ್ರಕ್ಷನ್ ನಿಮ್ಗೇನು ಅಂತಂದರೆ, ಪ್ರತಿಯೊಂದು ಪದದಲ್ಲಿರುವ ಗುಣಿತಾಕ್ಷರವನ್ನು ಉಚ್ಚಾರಣೆ ಮಾಡೋದನ್ನು ಮರಿಬಾರ್ದು. ನೀವಿನ್ನೂ ಕಲಿಯೋ ಹಂತದಲ್ಲಿರೋದ್ರಿಂದ ಯಾವಾಗಲೂ ಪೂರ್ತಿ ಪದವನ್ನು ಓದೋ ಪ್ರಯತ್ನ ಮಾಡಬಾರ್ದು. ಆ ಪದದಲ್ಲಿರುವ ಪ್ರತಿ ಅಕ್ಷರ ಅಂದರೆ ಪ್ರತಿ ಗುಣಿತಾಕ್ಷರವನ್ನು ಉಚ್ಚಾರಣೆ ಮಾಡಬೇಕು. ಆಗ ನೀವು ತಪ್ಪಿಲ್ಲದೆ ಖಂಡಿತವಾಗ್ಲೂ ಓದ್ತೀರಾ. ನಾ ಹೇಳಿದ್ದೆಲ್ಲ ಅರ್ಥ ಆಯ್ತಲ್ವಾ? ಈಗ ನಾನು ಯಾವ ರೀತಿ ಓದ್ತೀನಿ ಅನ್ನೋದನ್ನು ಗಮನ ಇಟ್ಟು ನೋಡ್ಕೋತಾ ಹೋಗಿ. ಪಾಠದ ಹೆಸರು ರಾಮನ ತೋಟ. ರಾಮನ ತೋಟದ ಒಳಗೆ ಬಗೆ ಬಗೆಯ ಮರಗಿಡಗಳು. ಮಾವಿನ ಮರ, ಸೀಬೆ ಮರ, ಹಲಸಿನ ಮರ. ಮಾವಿನ ಮರದಲ್ಲಿ ಕೋಗಿಲೆ ಹಾಡು, ಸೀಬೆ ಮರದಲ್ಲಿ ಗಿಳಿಗಳ ಕಿಚಿಪಿಚಿ, ಹಲಸಿನ ಮರದಲ್ಲಿ ಜೋತು ಬೀಳುವ ಕರಡಿ ಮರಿಗಳ ಕಾಣಬಹುದು. ಸರಿ, ಹಾಗಾದರೆ ನಾಳೆ ನಾವು ನೀವು ರಾಮನ ತೋಟ ನೋಡಲು ಹೋಗೋಣವೇ? ನಾನು ಓದಿದ್ದಾಯ್ತು, ಈಗ ನೀವು ಓದಬೇಕು. ಆದರೆ ಇಲ್ಲಿ ಒಂದು ಕಂಡೀಷನ್ ಏನಂದರೆ, ನೀವೆಲ್ಲ ಆಲ್ರೆಡಿ ಒಂದು ನೋಟ್ಬುಕ್ನ ಕನ್ನಡ ಕ್ಲಾಸ್ಗೆ ಅಂತ ಇಟ್ಟಿದ್ದೀರಾ ಅಲ್ವಾ? ಆ ನೋಟ್ಬುಕ್ಕಲ್ಲಿ ಪ್ರತಿ ಪದವನ್ನು ಓದಿದ ತಕ್ಷಣ ಬರಿಬೇಕು. ಈ ಇಡೀ ಪಾಠನ ಓದ್ತಾ ಓದ್ತಾ ಬರೆಯೋದ್ರಿಂದ ನಿಮಗೆ ಎಲ್ಲ ಗುಣಿತಾಕ್ಷರಗಳು ಮತ್ತೆ ನೆನಪಿಗೆ ಬರುತ್ತೆ. ಆಗ ನಾನು ಡಿಕ್ಟೇಷನ್ ಕೊಟ್ಟರೆ ನೀವು ತಪ್ಪಿಲ್ಲದೆ ಖಂಡಿತವಾಗ್ಲೂ ಬರಿತೀರಾ. ನಾ ಹೇಳ್ದಂಗೆ ಮಾಡ್ತೀರಾ? ಓದ್ತಾ ಓದ್ತಾ ಬರಿತೀರಾ? ಇದಕ್ಕೇನಿಲ್ಲ, ಅಬ್ಬಬ್ಬಾ ಅಂದರೆ ಒಂದು ಮೂರರಿಂದ ನಾಲ್ಕು ನಿಮಿಷ ಆಗಬಹುದು ಅಷ್ಟೆ. ಆದರೆ ನೀವು ಇದನ್ನು ಬರೆಯೋದ್ರಿಂದ ಖಂಡಿತವಾಗ್ಲೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಕಡಿಮೆ ಆಗೇ ಆಗತ್ತೆ. ಸರಿ, ಹಾಗಾದರೆ ಶುರು ಮಾಡಿ.
ನಾನು ಹೇಳ್ದಾಗೆ ನೀವೆಲ್ಲ ಓದ್ತಾ ಓದ್ತಾ ಬರ್ದಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಸರಿ ಮಾಡ್ಕೋಬೇಕು ಅಂತಂದರೆ ಸಾಮಾನ್ಯವಾಗಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಐದರಿಂದ ಹತ್ತು ಸರಿ ಆ ಪದಗಳನ್ನು ಬರೆದು ಪ್ರಾಕ್ಟೀಸ್ ಮಾಡ್ತೀವಿ. ಆದರೆ ಅದರಿಂದ ಸ್ಪೆಲ್ಲಿಂಗ್ ಮಿಸ್ಟೇಕ್ ಯಾವತ್ತಾದರೂ ಹೋಗಿದೆಯಾ? ಸಾಧ್ಯನೇ ಇಲ್ಲ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಕಡಿಮೆ ಮಾಡ್ಕೋಬೇಕು ಅಂದರೆ ಮೊದಲು ನಾವು ಕನ್ನಡ ಅಕ್ಷರಗಳ ಉಚ್ಚಾರಣೆಯನ್ನು ಸರಿಯಾಗಿ ಕಲ್ತ್ಕೋಬೇಕು. ಆ ಕೆಲಸ ನಾವಿವಾಗ ಮಾಡಿದ್ದೀವಿ. ಹಾಗಾಗಿ ಐದು ಸರಿ ಹತ್ತು ಸರಿ ಬರೆಯೋ ಅವಶ್ಯಕತೆ ಇಲ್ಲ. ನಾವು ಓದಬೇಕಾದ್ರೆ ಒಂದು ಸರಿ ಬರೆದ್ರೆ ಸಾಕು, ಗಮನ ಇಟ್ಟು ಬರಿಬೇಕಷ್ಟೆ. ಈಗ ನೀವು ಓದಿದ್ದಾಯಿತು, ಜೊತೆಗೆ ಬರೆದಿದ್ದು ಆಯಿತು. ನೀವು ಸರಿಯಾಗಿ ಕಲ್ತಿದ್ದೀರಾ ಇಲ್ವಾ ಅಂತ ಟೆಸ್ಟ್ ಮಾಡೋಣ. ಹಾಗಾಗಿ ನಾನು ಈ ಪಾಠದಲ್ಲಿ ಹತ್ತು ಪದಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಡಿಕ್ಟೇಷನ್ ಕೊಡ್ತೀನಿ. ನೀವು ರೆಡಿ ಇದ್ದೀರಾ ಅಲ್ವಾ? ಹಾಗಾದರೆ ಸ್ಟಾರ್ಟ್ ಮಾಡಿ. ನಾನು ಡಿಕ್ಟೇಟ್ ಮಾಡ್ತಾ ಹೋಗ್ತೀನಿ. ಮೊದಲನೇ ಪದ ಒಳಗೆ, ಆಯಿತಾ? ಕರಡಿ, ಕರಡಿ ಬರೆದ್ರ. ಕೋಗಿಲೆ, ಆಯಿತಾ? ಸೀಬೆ ಮರ, ಸೀಬೆ ಮರ ಬರೆದ್ರ. ಕಿಚಿಪಿಚಿ, ಆಯಿತಾ? ಜೋತು ಬೀಳು, ಜೋತು ಬೀಳು ಬರೆದ್ರ. ತೋಟ, ತೋಟ ಆಯ್ತಾ? ಹಲಸಿನ ಮರ, ಹಲಸಿನ ಮರ ಬರೆದ್ರ. ಒಂಬತ್ತನೇದು ಹಾಗಾದರೆ, ಹಾಗಾದರೆ ಆಯ್ತಾ? ಕೊನೆದು ಹೋಗೋಣ, ಹೋಗೋಣ ಬರೆದ್ರಾ? ಈಗ ಒಂದ್ಸರಿ ರಿಪೀಟ್ ಮಾಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಒಳಗೆ, ಕರಡಿ, ಕೋಗಿಲೆ, ಸೀಬೆ ಮರ, ಕಿಚಿಪಿಚಿ, ಜೋತು ಬೀಳು, ತೋಟ, ಹಲಸಿನ ಮರ, ಹಾಗಾದರೆ, ಹೋಗೋಣ. ಬರ್ದಾಯ್ತಲ್ವಾ? ಈಗ ನಾನು ಡಿಸ್ಪ್ಲೇ ಮಾಡ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ ಎಷ್ಟು ಸರಿಯಾಗಿ ಬರ್ದಿದ್ದೀರಾ ಅಂತ. ಹತ್ತಕ್ಕೆ ಎಷ್ಟು ಮಾರ್ಕ್ಸ್ ತಗೊಂಡ್ರಿ ಅಂತ ಕಮೆಂಟ್ ಮಾಡಿ ನಂಗೆ ತಿಳಿಸಿ.
ಇವತ್ತಿನ ಆಕ್ಟಿವಿಟಿ ಕ್ಲಾಸ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ಆಕ್ಟಿವಿಟಿ ಕ್ಲಾಸಲ್ಲಿ ಮತ್ತೊಂದು ಆಕ್ಟಿವಿಟಿ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.